ಅಕ್ಟೋಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಅಂದ್ರೆ ಜಸ್ಟ್ ಟೂ ಡೇಸ್ ಬ್ಯಾಕ್ ಕರ್ನಾಟಕದ lokayuktha ಪೊಲೀಸರು ಸುಮಾರು ಹನ್ನೆರಡು ಜನ ವಿವಿಧ ಇಲಾಖೆಯ ಸರ್ಕಾರಿ ಅಧಿಕಾರಿಗಳ ಮನೆಗೆ ಬೆಳ್ಳಂಬೆಳಗ್ಗೆ ಎಂಟ್ರಿ ಕೊಟ್ಟಿದ್ರು. ಆ ಕಡೆ ಬೀದರ್ನಿಂದ ಚಾಮರಾಜನಗರದವರೆಗೆ, ಈ ಕಡೆ ಉತ್ತರ ಕನ್ನಡದಿಂದ ಬಳ್ಳಾರಿ ಕಡೆಗೆ ಹಾಸಿಗೆ ಕೆಳಗೆ ಅದರ ಒಳಗೆ ಎತ್ತ ಕಣ್ಹಾಯಿಸಿದ್ರು ಕಂತೆ ಕಂತೆ ಚರಾಸ್ತಿ. lokayuktha ಎಸ್ಟಿಮೇಟ್ ಪ್ರಕಾರ ಒಟ್ಟು ಹನ್ನೆರಡು ಅಧಿಕಾರಿಗಳು ಸೇರಿ ಮಾಡಿಕೊಂಡ ಟೋಟಲ್ ಆಸ್ತಿ ಮುನ್ನೂರ ಎಂಬತ್ತೊಂದು ಕೋಟಿ. lokayuktha ಪೊಲೀಸರು ಸದ್ಯ ಈ ಒನ್ ಡಜನ್ ಅಧಿಕಾರಿಗಳನ್ನ ಲಾಕ್ ಮಾಡಿ ಅವರ ಬೇನಾಮಿ ಆಸ್ತಿಗಳನ್ನ ಸೀಸ್ ಮಾಡಿ ಎಲ್ಲರ ಕಾಲರನ್ನ ಹಿಡಿದು ದರ ದರ ಅಂತ ಎಳ್ಕೊಂಡು ಹೋಗಿ ಜೀಪಿಗೆ ತುಂಬಿಕೊಂಡು ಹೋಗಿದ್ದಾರೆ. ಇದೇ ತರ ನಮ್ಮ the great lokayuktha ಈ ಹನ್ನೆರಡು ಜನರನ್ನ ಕೂಡ ದರ ದರ ಅಂತ ಕುತ್ತಿಗೆ ಪಟ್ಟಿ ಹಿಡಿದು ಕತ್ತಲ ಕೋಣೆಗೆ ತಳ್ಳೋದನ್ನ ನೋಡೋದೇ ನಮ್ಮ DECCAN REPORT KANNADA ಸುದ್ದಿವಾಹಿನಿ ತಂಡದ ಬಹುದೊಡ್ಡ ಬಯಕೆ. ಪಾಪ ಕಣ್ರಿ, ಎಲ್ರೂ ಸರಳ ಮುಗ್ಧ ಅಮಾಯಕರ ತರ ಇದ್ದಾರೆ. ಇವರ ಹಿಂದೆ ಯಾಕೆ ನಿಮ್ಮ ಸುದ್ದಿವಾಹಿನಿ ಬಿದ್ದಿದೆ ಅಂದ್ರ ಗುರು, ಇವರನ್ನ ಅಮಾಯಕರು ಅನ್ಕೊಳ್ಳೋರೆ ದೊಡ್ಡ ಅಮಾಯಕರು. ಅದ್ಯಾಕೆ ಅಂತ ತೋರಿಸ್ತೀವಿ ನೋಡಿ. ನೋಡಿದ್ರಲ್ವಾ, ಇದು PWD ಇಲಾಖೆಯ post facto ಸಂಬಂಧ ಮಾಹಿತಿ ಹಕ್ಕು ಕಾಯ್ದೆ ಅಡಿ ನಾವು ಕೇಳಿದ ಪ್ರಶ್ನೆಗೆ ಅವರು ಕಳಿಸಿರುವಂತಹ ಉತ್ತರ. ಸಾವಿರಾರು ಪುಟಗಳ ಈ ಸರ್ಕಾರಿ ದಾಖಲೆಯಲ್ಲಿ ಅಧಿಕಾರಿಗಳ ಸ್ಕ್ಯಾಮ್ ಬಹಿರಂಗಗೊಂಡಿದ್ದು, ನಾವು ನೀವು ಕಟ್ಟಿದ್ದ ನೂರು ಕೋಟಿಗೂ ಹೆಚ್ಚು ತೆರಿಗೆ ಹಣವನ್ನ ತಿಂದು ತೆಗಿರುವ ಮಾಹಿತಿ ಲಭ್ಯವಾಗಿದೆ. post facto ಅಡಿ ಹಣ ಬಿಡುಗಡೆಗೆ ಇರುವಂತಹ ನಿಯಮ ಏನು ಅಂತ ನೋಡೋದಾದ್ರೆ, ನಿಮ್ಮ ಮನೆ ಬಳಿ ಇರುವಂತಹ ರಸ್ತೆ ಮಳೆಗೆ ಸಂಪೂರ್ಣ ಕುಸಿದಿತ್ತು ಅಂತ ಹೇಳಿದ್ರೆ ತುರ್ತು ಪರಿಸ್ಥಿತಿ ಅಂತ ಪರಿಗಣಿತಿಯನ್ನ ತೆಗೆದುಕೊಂಡು post facto ನಿಯಮದಡಿ ಹಣ ಬಿಡುಗಡೆ ಮಾಡಿ ರಸ್ತೆ ರಿಪೇರಿಯನ್ನ ಮಾಡಲಾಗುತ್ತೆ. ನಿಯಮ ಉಲ್ಲಂಘನೆಯ ಪರಿ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ನಿಮ್ಮ ಮನೆ ಬಳಿ ಸರ್ಕಾರಿ ಕಟ್ಟಡ, ಕಟ್ಟಡದ ಒಳಗೆ ಮೂಲೆಯೊಂದರಲ್ಲಿ ಕಟ್ಟಿರುವಂತಹ ಜೇಡರ ಬಲೆ, ಇದನ್ನ ತೆರವುಗೊಳಿಸುವುದು ತುರ್ತು ಪರಿಸ್ಥಿತಿ ಕಾರ್ಯ ಅಂತ ಪರಿಗಣನೆಗೆ ತೆಗೆದುಕೊಳ್ಳಲಾಗಿದೆ. ಜೇಡರ ಬಲೆ ಸ್ವಚ್ಛಗೊಳಿಸಲು ಕೋಟಿ ಕೋಟಿ ಹಣವನ್ನ ಖರ್ಚು ಮಾಡಲಾಗಿದೆ. ನೋಡಿದ್ರಲ್ವಾ, ಉಗ್ರಲ್ಲಿ ಹೋಗುವಂತಹ ಕೆಲಸಕ್ಕೆ ಕೊಡಲಿ ತಗೊಂಡ್ರು ಅನ್ನೋ ಹಾಗೆ ನೂರು ರೂಪಾಯಲ್ಲಿ ಆಗೋ ಕಾರ್ಯಕ್ಕೆ ಕೋಟಿ ಕೋಟಿ ಖರ್ಚನ್ನ ಮಾಡಿರೋದನ್ನ. ಅಂದಾಗೆ ಈ ಹನ್ನೆರಡು ಜನ ಪ್ರತಿ ವಾರ ಸಿಸ್ಟಮೆಟಿಕ್ ಆಗಿ ಸೆಟ್ಟಿಂಗ್ ಹಾಕಿ ಸರ್ಕಾರದ ಖಜಾನೆಯನ್ನ ಹೇಗೆ ಕ್ಲೀನ್ ಅಂಡ್ ಕ್ಲಿಯರ್ ಮಾಡಿದ್ದಾರೆ ಮತ್ತು ಎಷ್ಟು ಹಣ ಲೂಟಿಗೈದಿದ್ದಾರೆ ಅಂತ ದಾಖಲೆ ಸಮೇತ ತೋರಿಸಿದ್ದೇವೆ. ಅಂದಾಗೆ ಈ ಫೋರ್ಜರಿ ಕಹಾನಿಯ ಸೂತ್ರಧಾರಿ ಮತ್ತು ಪಾತ್ರಧಾರಿಗಳು ಯಾರು ಅನ್ನೋದನ್ನ ಪಿನ್ ಟು ಪಿನ್ ತೋರಿಸ್ತೀವಿ ನೋಡಿ.
ಸಹಾಯಕ ಕಾರ್ಯಪಾಲ ಅಭಿಯಂತರರಾದ ಪ್ರಿಯದರ್ಶಿನಿ, ನಾರಾಯಣ ರೆಡ್ಡಿ, ಶಿವಣ್ಣ, ಮಾದೇಶ್, ಅನಿಲ್ ಶೌರಿ, ಇನ್ನು ಸಹಾಯಕ ಅಭಿಯಂತರರಾದ ನಂದಿನಿ, ರಚಿತಾ, ಲಾವಣ್ಯ ಅಪೂರ್ಣ ಅಥವಾ ಅಸ್ತಿತ್ವದಲ್ಲಿಲ್ಲದ ಕಾರ್ಯಗಳನ್ನ ಅನುಮೋದಿಸಿ ಸುಳ್ಳು ದಾಖಲೆಯನ್ನ ಸೃಷ್ಟಿಸಿ ಕಾಗದ ಪತ್ರದ ವ್ಯವಹಾರವನ್ನ ಸತ್ಯದ ತಲೆ ಮೇಲೆ ಹೊಡೆದಂತೆ ಸಿದ್ಧಪಡಿಸಿದ ನೌಟಂಕಿಗಳು. ಜೊತೆಗೆ PWD ನಂಬರ್ ಎರಡರ ಇಇ ಕಚೇರಿ ಏನಿದೆ ಅದರ ಟೆಕ್ನಿಕಲ್ ಅಸಿಸ್ಟೆಂಟ್ ಸುಪ್ರಿಯಾ ಟೆಕ್ನಿಕಲ್ ಆಗಿ ಹೇಗೆ ಸ್ಕ್ಯಾಮ್ ಮಾಡಬೇಕು, ಕಾಗದ ಪತ್ರವನ್ನ ಫೋರ್ಜರಿ ಮಾಡಿ ಸರ್ಕಾರದ ಖಜಾನೆ ಹೇಗೆ ಲಪಟಾಯಿಸಬೇಕು ಅಂತ ಸಹಾಯಕ ಅಭಿಯಂತರರಿಗೆ ಪಾಠವನ್ನ ಹೇಳಿಕೊಟ್ಟ ಮೆಂಟರ್ ಇವರು. ಸೂಪರಿಂಟೆಂಡೆಂಟ್ ಸತೀಶ್ ಬಾಬು ಮತ್ತು ಸಹಾಯಕ ಅಭಿಯಂತರರಾದ ಪ್ರದೀಪ್ ದೇವನೂರು ಟೆಂಡರ್ ಇಲ್ಲದೆ post facto ಒಪ್ಪಂದವನ್ನ ಮಂಜೂರು ಮಾಡಿದವರು. ಅನುಮೋದಿತ post facto ಕಾರ್ಯಗಳಿಗೆ ಪಾವತಿಯನ್ನ ಬಿಡುಗಡೆ ಮಾಡಿ ನಿಧಿಗಳನ್ನ ಬಳಸಲು ಮೇಲ್ವಿಚಾರಕರಿಗೆ ಸುಳ್ಳು ಮಾಹಿತಿಯನ್ನ ಸಲ್ಲಿಸಿದ ಕಪಟಿಗಳು. ಅಂದಾಗೆ ಇವರೆಲ್ಲ ಪಾತ್ರಧಾರಿಗಳು. ಈ ಭಯಾನಕ ಬಹುಕೋಟಿ ಹಗರಣದ ಸೂತ್ರಧಾರಿ ಇವರೇ ನೋಡಿ, the great Manjappa, ಮುಖ್ಯ ಅಭಿಯಂತರ. ಕಾಸು ಅಂದ್ರೆ ಹಪ್ಪಹಪ್ಪಿಸೋ ಈ ಹನ್ನೊಂದು ಜನರನ್ನ ಗುಡ್ಡೆ ಹಾಕಿ ತಲೆಗೊಂದು ಟಾಸ್ಕ್ ಕೊಟ್ಟು ಅವರ ಬಳಿ ಈ ಪಾಪ ಕರ್ಮವನ್ನ ಮಾಡಿಸಿ ಕ್ಲೈಮ್ಯಾಕ್ಸ್ನಲ್ಲಿ ಎಲ್ಲ ಸ್ಕ್ಯಾಮ್ ಫೈಲ್ಗಳಿಗೂ ಸಹಿ ಹಾಕಿದ ಪುಣ್ಯಾತ್ಮ. ತಲೆ ಹಿಡಿದು ಕೆಲಸ ಮಾಡಿದ್ರೆ ಒಂದು ದಿನದ ದುಡ್ಡು, ತಲೆ ಹೊಡೆದು ಕೆಲಸವನ್ನ ಮಾಡಿದ್ರೆ ಒಂದು ವರ್ಷಕ್ಕೆ ದುಡ್ಡು, ಹೀಗೆ ತಲೆ ಓಡಿಸಿ ಕೆಲಸ ಮಾಡಿದ್ರೆ ತಲತಲಾಂತರದವರೆಗೂ ದುಡ್ಡು ಮಾಡ್ಬೋದು ಅಂತ ತೋರಿಸಿಕೊಟ್ಟ ಮಂಜಣ್ಣ ಮತ್ತು ಹನ್ನೊಂದು ಕಳ್ಳರ post facto ಕಹಾನಿಯನ್ನ ನೀವೆಲ್ಲ ನೋಡಿದ್ರಲ್ವ? ನೀವು ಮಾತ್ರ ಅಲ್ಲ, ಇದನ್ನ PWD ಸಚಿವ ಜಾರಕಿಹೊಳಿ ಅವರು ಸಹ ನೋಡ್ಬೇಕಿತ್ತು. ಇದೆಲ್ಲ ಇವರ ಕಣ್ಣಿಗೆ ಕಾಣಿಸೋದು ಸಾಹೇಬ್ರು ಹೆಲಿಕಾಪ್ಟರ್ನಿಂದ ಕೆಳಗೆ ಇಳಿದಾಗ ಮಾತ್ರ. ಸೊ ಸತೀಶ್ ಅವರೇ, ಈಗಾದ್ರೂ ಅಲರ್ಟ್ ಆಗಿ ಸ್ವಲ್ಪ ಯಾಮಾರಿದ್ರು ಎರಡ್ ಸಾವಿರದ ಇಪ್ಪತ್ತೆಂಟರ ನಿಮ್ಮ ಸಿಎಂ ಆಗುವ ಕನಸಿಗೆ ಈ ಸ್ಕ್ಯಾಮ್ ದೊಡ್ಡ ಸ್ಪೀಡ್ ಬ್ರೇಕ್ ಹಾಕ್ಲಿದೆ. ಸೊ ಟೇಕ್ ಆಕ್ಷನ್ ಸಾಹುಕಾರ ಸತೀಶಣ್ಣ. ನೀವು ಕ್ರಮ ಜರುಗಿಸಿಲ್ಲ ಅಂದ್ರೆ ಹೆಲಿಕಾಪ್ಟರ್ ಅಲ್ಲ, ಓಡಾಡೋಕೆ ಎಂ ಎಲ್ ಎ ಕಾರು ಸಿಗದೆ ಇರೋ ಥರ ಕಳೆದೋಗ್ತೀರಾ. Bureau report, Deccan Report Kannada.